ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೈದರದ budget ನಿರ್ಮಲಾ ಸೀತಾರಾಮನ್ ಅವರ ಮಂಡನೆಯನ್ನ ಮಾಡಿಬಿಟ್ರ. ಅಣ್ಣಾನ ಇವತ್ತಿನ ಈ ವಿಡಿಯೋನಾಗ ನಾವು ಎರಡ್ ಸಾವಿರದ ಇಪ್ಪತ್ತೈದರದ ಬಜೆಟ್ನಾಗ ಮೇನ್ ಹೈಲೈಟ್ಸ್ ಏನೇನಿದ್ದು ಅಂತ ನೋಡೋಣ. ಮತ್ತು stock market ರಿಲೇಟೆಡ್ ಏನೇನಿತ್ತ, ಯಾವ ಥರ ಸ್ಟಾಕ್ ಮಾರ್ಕೆಟ್ಗೆ ಇಂಪ್ಯಾಕ್ಟ್ ಬಿತ್ತ, ಯಾವ ಸೆಕ್ಟರ್ಗೆ ಚಲೋ ಆತಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ಡಿಸ್ಕಸ್ ಮಾಡೋಣ. ವೀಕ್ಷಕರೇ ನೋಡ್ಬೋದಾ, ಈ ಹಾಳಿನಾಗ ನಾ ಎಲ್ಲ ಬರ್ಕೊಂಬಂದೇನಿ. ನನ್ನ ಸ್ಕ್ರೀನ್ನಾಗ ಇವತ್ತೇನು ಡೇಟಾ ಇಲ್ಲ, ಎಲ್ಲ ಈ ಹಾಳಿಯನ್ನ ನೋಡಿನ ನಾ ಹೇಳವಿದ್ದೀನಿ. ವೀಕ್ಷಕರೇ ನೋಡ್ರಿ, ಒಂದೇದು ಏನಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರನಾಗ ಮೇನ್ ಅಂತಂದ್ರೆ ಬಜೆಟ್ನಾಗ ಮೇನ್ ಅಂದ್ರೆ ಮೇನ್ ಹೈಲೈಟ್ ಇತ್ತ, ಎಲ್ಲಾರ್ದನ್ನು ಅದ್ರ ಮ್ಯಾಗ ಭಾಳ ಕಣ್ಣಿತ್ತ. ಅದ್ಯಾವ್ದು ಅಂತಂದ್ರೆ ವೀಕ್ಷಕರೇ, income tax. ಮಿಡಲ್ ಕ್ಲಾಸ್ ಮಂದಿಗೆ ಇದು income tax ಹೆಚ್ಚಾಗತೈತಿ ಹಂಗಂತ ಎಲ್ಲರೂ ಭಾಳ ಅನ್ನತ್ತೀರ. ಆದ ಕಾರಣ ವೀಕ್ಷಕರೇ, ಈಗಿನ ಗೌರ್ಮೆಂಟ್ ಏನು ಮಾಡಿತ್ತಂತಂದ್ರೆ ಹನ್ನೆರಡು ಲಕ್ಷ ಅಂತಂದ್ರೆ ನಿಮ್ಮದು ತಿಂಗಳ ಒಂದು ಲಕ್ಷ ಇನ್ಕಮ್ ಇದ್ರ ವರ್ಷಕ್ಕೆ ಹನ್ನೆರಡು ಲಕ್ಷ ನಿಮ್ಮದು ಇನ್ಕಮ್ ಆಗ್ತೈತಿ. ಹನ್ನೆರಡು ಲಕ್ಷ ತನಕ ವೀಕ್ಷಕರೇ ಯಾವುದು ಟ್ಯಾಕ್ಸ್ ಇಲ್ಲ. ಹೇಳಿದ್ರೆ ವೀಕ್ಷಕರೇ ಕ್ಲಿಯರ್ ಮಾಡಿಬಿಡ್ತೇನೆ, ಹನ್ನೆರಡು ಲಕ್ಷ ತನಕ ಏನ್ರಿ ನಿಮ್ದು ವರ್ಷ ಇನ್ಕಮ್ ಇತ್ತಂತಂದ್ರೆ ನೀವು ಟ್ಯಾಕ್ಸ್ ಕೊಡೋ ಅವಶ್ಯಕತೆ ಇಲ್ಲ. ಇದು ಗೌರ್ಮೆಂಟ್ ಟ್ಯಾಕ್ಸ್ ಫ್ರೀ ಮಾಡಿಬಿಡ್ತ ಹನ್ನೆರಡು ಲಕ್ಷ ತನಕ. ಇದೆಲ್ಲಕ್ಕಿಂತ ಚಲೋ ಆತ್ರಿ ವೀಕ್ಷಕರೇ. ಅದ ಕಾರಣ ಏನಾತಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಕನ್ಸ್ಯೂಮರ್ ರಿಲೇಟೆಡ್ ಯಾವ್ಯಾವ ಸೆಕ್ಟರ್ ಇದಾವಲ್ಲ ರೀ ವೀಕ್ಷಕರೇ, ಅವ ಏರಾತು. ಯಾಕಂತಂದ್ರೆ ಈಗ ಟ್ಯಾಕ್ಸ್ ಉಳಿತೈತಿ ಮಂದಿ ಕಡೆ. ಈಗೇನು ಮೊದಲು ಟ್ಯಾಕ್ಸ್ ತುಂಬ್ತೀರಾ ಅವ್ರ ರೊಕ್ಕ ಉಳ್ಯಾನ ಅವ್ರೇನು ಮಾಡ್ತಾರಂತಂದ್ರೆ ವೀಕ್ಷಕರೇ, ಚಲೋ ವಸ್ತುಗಳನ್ನು ಬಾಯ್ ಮಾಡ್ತಾರೆ, ರಿಟೇಲ್ ಅಂಗಡಿಗಳ್ನಾಗ ಹೋಗ್ತಾರೆ, ಡಿಮಾರ್ಟ್ನಾಗ ಅದು ಹೋಗ್ತಾರೆ. ನಾನು ಡಿಮಾರ್ಟ್ ಇವತ್ತು ಎಷ್ಟು ಏರೈತೆ ಅಂತ ನೋಡ್ಬೋದು. ಎಚ್ ಯು ಎಲ್ ಅದು ಏರ್ತಾವೆ. ಯಾಕಂತಂದ್ರೆ ಮಂದಿ ಶಾಂಪು ಒಂದು ವಾರನಾಗ ಒಂದ್ಸಲ ಹಚ್ಕೊಳ್ಳೋದು ಬಿಟ್ಟು ಅಲ್ಲಿಗ ಎರಡು ಮೂರು ಸಲ ಹಚ್ಕೋತಾರ. ಮತ್ತು ವೀಕ್ಷಕರೇ ಶೇರೇನು ಕುಡಿತಾರ ರೊಕ್ಕ ಉಳ್ಯಾನ. ನಾನು ನೋಡಿರ್ಬೋದು ನೀವು ಶೇರೆದು ಸ್ಟಾಕ್ಗಳನ್ನು ಯಾವ ಥರ ಇರತ್ತವಂತ. ಮತ್ತು ವೀಕ್ಷಕರೇ ಹಲವಾರು ಎಲ್ಲ ಕನ್ಸಂಪ್ಷನ್ ಏನೇನು ಇರ್ತಾವಲ್ಲ ರೀ, ಡೈಲಿ ಯೂಸೇಜ್ ಮನುಷ್ಯಾಗಿರ್ತೈತಿ, ಅವೆಲ್ಲ ಇರತ್ತವ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇ ವಿ ಕಾರದ ಬೆಲೆಗಳನ್ನು ಕಡಿಮೆ ಮಾಡಿರ ಮತ್ತು ಟ್ಯಾಕ್ಸ್ ಬಿಟ್ಟಿದ್ರಿಂದ ಮಂದಿ ಕಡೆ ರೊಕ್ಕ ಉಳಿತೈತಲ್ಲ ರೀ, ಅವ್ರೀಗ ಕಾರ್ಗಳನ್ನು ಬಾಯ್ ಮಾಡ್ಬೋದು ಅವ್ರ ರೊಕ್ಕದ್ಲೆ. ಆದ ಕಾರಣ ಆಟೋಮೊಬೈಲ್ ಸೆಕ್ಟರು ಇವತ್ತು ಭಾಳ ಇರೈತಿ. ಅನಾನ ವೀಕ್ಷಕ, ಇದು ಒಂದು ಬರೀ ಟ್ಯಾಕ್ಸನ್ನು ಕಡಿಮೆ ಮಾಡಿದ್ರಿಂದ ಮಿಡಲ್ ಕ್ಲಾಸ್ ಅವ್ರಿಗೆ ಎಷ್ಟು ಬೆನಿಫಿಟ್ ಆತಂತಂದ್ರೆ ನೋಡಿರ್ಬೋದು ನೀವು, ಎಲ್ಲ ಸ್ಟಾಕ್ಗಳು ಏರಾತವ. ಬರ್ರಿ ವೀಕ್ಷಕರೇ, ಈಗ ಮುಂದೆ ತಿಳ್ಕೊಳ್ಳೋನು ಮತ್ತೊಂದು ಮೇನ್ ಹೈಲೈಟ್ ಏನಿತ್ತಂತಂದ್ರೆ ಈ ಬಜೆಟ್ನಾಗ ನೋಡ್ಬೋದು ವೀಕ್ಷಕರೇ, ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರನಾಗ ಎ ಐದ ಬಳಕೆಗೆ ಉತ್ತೇಜನೆಯನ್ನ ನೀಡ್ಯಾರ. ಎ ಐ ವೀಕ್ಷಕರೇ ಭಾಳ ಡೆವಲಪ್ ಆಗತೈತಿ. ಅನ್ನಾನ ನಿಮ್ಮದ ಎ ಐ ಸೆಕ್ಟರ್ ಮ್ಯಾಗ ಕಣ್ಣ ಮೊದಲಿರ್ಬೇಕ. ಯಾಕಂದ್ರೆ ಜಗತ್ನಾಗ ನೋಡಿರ್ಬೋದು ನೀವು, ನಾ ಹೇಳಿದ್ನೆ ನಿಮಗೆ ಎ ಐದು ವಾರ್ ನಡ್ದೈತಂತ. ಇದು ಯಾವ ಬೇರೆ ವಾರ ಇಲ್ರಿ, ಎ ಐದು ವಾರ ಐತಿ, ಟೆಕ್ನಾಲಜಿದು ವಾರ ಐತಿ. ಅದ ಕಾರಣ ವೀಕ್ಷಕರೇ, ಇದು ಎ ಐಗೆ ನೋಡಿರ್ಬೋದು ನಮ್ಮ ಗೌರ್ಮೆಂಟ್ ಪ್ರೋತ್ಸಾಹನೆ ಕೊಟ್ಟೈತಿ ಬಜೆಟ್ನಾಗ. ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರನಾಗ ಯಾವ್ಯಾವ ಎ ಐ ಕಂಪ್ನಿಗಳು ಕೆಲಸ ಮಾಡತ್ತವ ಆ ವೀಕ್ಷಕರೇ ಮುಂದೆ ಫ್ಯೂಚರ್ನಾಗ ಚಲೋ ರಿಟರ್ನ್ ಕೊಡ್ಬೋದು ಇನ್ವೆಸ್ಟರ್ಸ್ಗೆ ಅಂತ ಅನಿಸ್ತೈತಿ. ಮತ್ತು ವೀಕ್ಷಕರೇ ಮತ್ತೊಂದು ಏನು ಹೈಲೈಟ್ ಇತ್ತಂತಂದ್ರೆ ಮೇಕ್ ಇನ್ ಇಂಡಿಯಾಗ ಭಾಳ ಪ್ರೋತ್ಸಾಹನೆ ಕೊಡತ್ತಾರ, ಮೊದಲಿಂದ ಕೊಡತ್ತಾರ, ಈಗನೂ ಕೊಡ್ಕೊಂತ ಬರತ್ತಾರ. ಅಣ್ಣನ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ವೀಕ್ಷಕರೇ, ನಮ್ಮ ದೇಶನಾಗ ಯಾವ್ಯಾವ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ರಿಲೇಟೆಡ್ ಸ್ಟಾಕ್ಗಳಿದಾವ ಅವನು ಇದ್ರಲ್ಲೇ ಮ್ಯಾ ಹೋಗೋದ ಚಾನ್ಸಸ್ ಇರ್ತೈತಿ. ಮತ್ತು ವೀಕ್ಷಕರೇ ನೋಡ್ಬೋದ, ಭಾರತೀಯ ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ ಆದ್ಯತೆ ಅಂತಂದ್ರೆ ವೀಕ್ಷಕರೇ, ನಾವು ಏನು ಅರ್ವಿಗಳ ತರಿಸ್ತಿದ್ದವ ಬಾಂಗ್ಲಾದೇಶ್ನಾಗದು ಭಾಳ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಇಂಡಿಯಾಗ ಬರ್ತಿದ್ದು. ಇಂಡಿಯಾದು ಅರ್ವಿ ಫ್ಯಾಕ್ಟ್ರಿಗಳನ್ನು ಪ್ರೋತ್ಸಾಹನೆ ನೀಡಾಕ ಇಲ್ಲಿ ಒಂದು ಚಲೋ ಬಜೆಟನ್ನು ಕೊಟ್ಟಾರ. ಅದ ಕಾರಣ ವೀಕ್ಷಕರೇ ನೀವು ನೋಡಿರ್ಬೋದ ಟ್ರೆಂಟ್ ಅದು ಸ್ಟಾಕ್ ಭಾಳ ಇರ್ಯಾವ. ಅನ್ನಾನ ಟೆಕ್ಸ್ಟೈಲ್ ಸೆಕ್ಟರ್ನಾಗಿನೂ ಸ್ಟಾಕ್ಗಳ ಮ್ಯಾಗು ನಿಮ್ದು ಕಣ್ಣಿರಲಿ.
ಮತ್ತು ವೀಕ್ಷಕರೇ ನೋಡ್ಬೋದ ಯಾವ್ದ್ರ ಮ್ಯಾಗಿತ್ತು ಅಂತಂದ್ರೆ ಮೇನ್ ಅಂತಂದ್ರೆ ಎಲ್ಲಕ್ಕಿಂತ ಹೆಚ್ಚು ಚಲೋ ಇನ್ಶೂರೆನ್ಸ್ ಸೆಕ್ಟರ್ಗೆ ಕೊಟ್ಟಾರ. ನೋಡ್ಬೋದ ಎಫ್ ಡಿ ಐ ಇನ್ಶೂರೆನ್ಸ್ ಸೆಕ್ಟರ್ಗೆ ಮೊದಲ ಎಪ್ಪತ್ನಾಲ್ಕು ಪರ್ಸೆಂಟ್ ಇತ್ತು ವೀಕ್ಷಕರೇ, ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ಯಾರ. ಆದ ಕಾರಣ ಇನ್ಶೂರೆನ್ಸ್ ಸೆಕ್ಟರ್ಗೆ ಇದೊಂದು ಪಾಸಿಟಿವ್ ಆತ. ಆದ ಕಾರಣ ನೀವು ನೋಡ್ಬೋದು ಇವತ್ತು ಇನ್ಶೂರೆನ್ಸ್ ಸೆಕ್ಟರ್ ರಿಲೇಟೆಡ್ ಎಲ್ಲ ಸ್ಟಾಕ್ಗಳು ಯಾವ ಥರ ಇರ್ಯಾವಂತ. ಮತ್ತು ವೀಕ್ಷಕರೇ ಎಲ್ಲಕ್ಕಿಂತ ಮೇನ ನಾವು ಸ್ಟಾಕ್ ಮಾರ್ಕೆಟ್ನ ಇದ್ದೇವಂತಂದ್ರೆ ಏನಿರ್ತೈತೆ ಅಂತಂದ್ರೆ ತಲೆಯಾಗ stock market ರಿಲೇಟೆಡ್ ಯಾವ ಟ್ಯಾಕ್ಸನ್ನು ಹೆಚ್ಚು ಮಾಡ್ಯಾರ ಏನಂತ. ವೀಕ್ಷಕರೇ ಹಂಗೇನು ಮಾಡಿಲ್ಲ, ಹೋದ ಸಲ ಏನಿತ್ತ ಅದನ್ನು ಇಟ್ಟಾರ. ನೋಡ್ಬೋದು L T C G long term capital gain ಹನ್ನೆರಡೂವರೆ percentage ಇತ್ತ ಮೊದಲು, ಈಗೂನು ಅದೇ ಯಥಾಸ್ಥಿತಿ ಇಟ್ಟಾರ. S T C G short term capital gain ಇಪ್ಪತ್ತು ಪರ್ಸೆಂಟ್ ಮೊದಲು ಇತ್ತ, ಈಗೂನು ಇಪ್ಪತ್ತು ಪರ್ಸೆಂಟನ್ನು ಇಟ್ಟಾರ. ರೈಲ್ವೆ ಸೆಕ್ಟರ್ ಸ್ಟಾಕ್ಗಳ ಮ್ಯಾಗ ಕಣ್ಣಿರಲಿ ಅಂತ ಎಲ್ಲರೂ ಅಂದಿರ, ನಾನು ಪರ್ಸ್ನಲಿ ಅಂದಿನಿ. ಬಟ್ ವೀಕ್ಷಕರೇ ನೋಡಿರ್ಬೋದ ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳು ಭಾಳ ಬಿದ್ದಾವ. ಯಾಕಂತಂದ್ರೆ ನೋಡ್ಬೋದು ಎಫ್ ವೈ ಟ್ವೆಂಟಿ ಫೈವ್ನಾಗ ಅಂತಂದ್ರೆ ಹೋದ ವರ್ಷದ ಬಜೆಟ್ನಾಗ ಕೆಪೆಕ್ಸ್ ನಮ್ಮ ಗೌರ್ಮೆಂಟ್ ಹತ್ತು ಪಾಯಿಂಟ್ ಒಂದು ಎಂಟು ಲಕ್ಷ ಕೋಟಿ ಮಾಡಿತ್ತ. ಅದು ಇದನ್ನು ಬರೀ ಈಗ ಹನ್ನೊಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ಅಷ್ಟೇ ಮಾಡಿತ್ತ. ಅಂತಂದ್ರೆ ಭಾಳ ಗ್ರೋತ್ ಮಾಡಲಿಲ್ಲ, ಕೆಪೆಕ್ಸ್ನಾಗ ಹೆಚ್ಚು ಲಕ್ಷ ಕೊಡಲಿಲ್ಲ, ಬರೇ ನಾರ್ಮಲ್ ಮಿಡಲ್ ಕ್ಲಾಸ್ ಮಂದಿ ಕನ್ಸಂಪ್ಷನ್ ಮ್ಯಾಗ ಭಾಳ ಫೋಕಸ್ ಮಾಡಿತ್ತ. ಆದ ಕಾರಣ ವೀಕ್ಷಕರಿಗೆ ಎಫ್ ಎಮ್ ಸಿ ಜಿ ಇಂಥವೆಲ್ಲ ಸೆಕ್ಟರ್ಗಳು ಭಾಳ ಬೋಮದು, ರೈಲ್ವೆಗೆ ಆಗಲಿಲ್ಲ. ಯಾಕಂತಂದ್ರೆ ರೈಲ್ವೆ ಸೆಕ್ಟರ್ ಅದು ಏರ್ಬೇಕಂತಂದ್ರೆ ಹೆಚ್ಚು ಕೆಪೆಕ್ಸನ್ನು ಮಾಡಬೇಕಾಗಿತ್ತು, ಅಷ್ಟು ಮಾಡಲಿಲ್ಲ ಅನುಮಾನಕ್ಕಿಂತ. ಆದ ಕಾರಣ ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳ್ನಾಗ ಸ್ವಲ್ಪ ನಿರಾಶೆ ಕಂಡು ಬರತೈತಿ, ಅನಾನ ಸ್ಟಾಕ್ಗಳು ಬೀಳತೈತೆ ಅಂತ ನಾವು ಅನ್ಬೋದು. ವೀಕ್ಷಕರೇ ಬರೀಗ ಓವರ್ ಆಲ್ ಸೆಕ್ಟರ್ ವೈಸ್ ನೋಡೋಣ. ನೋಡ್ಬೋದಾ ಸೆನ್ಸೆಕ್ಸ್ ಈಗ ಮಾರ್ಕೆಟ್ ಓಪನ್ ಐತಿ ಅನ್ನಾನ ವೀಕ್ಷಕರೇ ಮ್ಯಾಕ್ ಕೆಳಗೆ ಆಗ್ತಿರ್ತೈತಿ price. Sensex over all one percent ಏರೈತಿ, ನಿಫ್ಟಿನೂ one percent ಏರೈತಿ, Bank Nifty zero point two seven percentage ಏರೈತಿ, ಭಾಳ ಏರಿಲ್ ಬ್ಯಾಂಕ್ ನಿಫ್ಟಿ. ವೀಕ್ಷಕರೇ ಓವರ್ ಆಲ್ ಇಂಡೆಕ್ಸ್ ವೈಸು ನೋಡ್ರೆ ನೋಡ್ಬೋದು ನೀವು ಯಾವ್ದೆಲ್ಲಕ್ಕಿಂತ ಹೆಚ್ಚು ಏರೈತೆ ಅಂತಂದ್ರೆ ಇಂಡೆಕ್ಸ್ ವೈಸ್ ನೋಡ್ರೆ ಆಟೋ ಸೆಕ್ಟರ್. ಆಟೋ ಸೆಕ್ಟರ್ ಯಾಕೆ ಏರಿತ್ತು ಅಂತಂದ್ರೆ ಹೇಳಿನ ಇ ವಿ ಕಾರ್ಗಳನ್ನು ಸ್ವಸ್ಥ ಮಾಡಿರೋ ವೀಕ್ಷಕರೇ, ಬೆಲೆ ಕಡಿಮೆ ಆತು ಇ ವಿ ಕಾರ್ಗಳ್ದ. ಮತ್ತೊಂದು ಏನಂತಂದ್ರೆ ಮಂದಿಗೆ ಟ್ಯಾಕ್ಸ್ ಬಿಟ್ರೆ ಟ್ಯಾಕ್ಸ್ ಬೀಳನ ಅವ್ರ ರೊಕ್ಕದ್ಲೇನು ಕಾರ್ಗಳನ್ನ ಬೈ ಮಾಡ್ಬೋದು, ಅದ ಕಾರಣ ವೀಕ್ಷಕರೇ ಏರಿತ. ಮತ್ತು ರಿಯಾಲಿಟಿ ಸೆಕ್ಟರ್ನು ವೀಕ್ಷಕರೇ ಏರಿತ. ಯಾಕಂತಂದ್ರೆ ಒಂದು ಲಕ್ಷ ಕೋಟಿ ಅರ್ಬನ್ ಚಾಲೆಂಜ್ ಫಂಡ್ ಅಂತ ವೀಕ್ಷಕರೇ ಟ್ರಾನ್ಸ್ಫಾರ್ಮ್ ಮಾಡೋರು ಇದ್ದಾರಂತ್ರಿ ಸಿಟೀಸ್ಗಳನ್ನ ಗ್ರೋತ್ ಹಬ್ ಅಂತ. ಅದ ಕಾರಣ ವೀಕ್ಷಕರೇ ರಿಯಾಲಿಟಿ ಸೆಕ್ಟರ್ದು ಸ್ಟಾಕ್ಗಳನ್ನು ಒಮ್ಮೆ ಏರಾತು.
ಮತ್ತೊಂದು ನೆಗೆಟಿವ್ ಏನಂತಂದ್ರೆ ನಮ್ಮ ದೇಶದ ಜಿ ಡಿ ಪಿ ಗ್ರೋತ್ ಅನುಮಾನ ಕಡಿಮೆ ಹೆಚ್ಚಾರ, ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ.
ಓವರ್ ಆಲ್ ವೀಕ್ಷಕರೇ ಭಾಳ ಏನು ದೊಡ್ಡ ಸ್ಪೀಚ್ ಇಲ್ಲ ಐತ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವ್ರದ್ದು, ಒಂದೂವರೆ ತಾಸದ ಅಷ್ಟೇ ಸ್ಪೀಚ್ ಇತ್ತ. ಎಲ್ಲಕ್ಕಿಂತ ದೊಡ್ಡ ಹೈಲೈಟ್ ಏನಂತಂದ್ರೆ ಹನ್ನೆರಡು ಲಕ್ಷ ತನಕ ವರ್ಷ ಯಾರ್ದು ಇನ್ಕಮ್ ಐತ್ಲ ರೀ ಅವ್ರ ಟ್ಯಾಕ್ಸ್ ತುಂಬ ಅವಶ್ಯಕತೆ ಇಲ್ಲ, ಅವ್ರಿಗೆ ಟ್ಯಾಕ್ಸ್ ಫ್ರೀ ಮಾಡ್ಯಾರ. ಅದು ನಿಮ್ದು ತಲೆಯಾಗಿರಲಿ ವೀಕ್ಷಕರೇ. ಓವರ್ ಆಲ್ ಚಲೋನೇ ಐತಿ ಸ್ಟಾಕ್ ಮಾರ್ಕೆಟಿಗೆ, ಹೆಚ್ಚು ಅನುಮಾನನೇ ಇಲ್ಲ ಇತ್ತ. ಲಾಂಗ್ ಟರ್ಮ್ ಕ ಚಲೋನೇ ಐತಿ stock market. budget ಏನು ವರ್ಷ ವರ್ಷ ಬರ್ತಿರ್ತೈತಿ ಅಂದ್ರೂ ಓವರ್ ಆಲ್ ನೋಡ್ರೆ ಕೆಟ್ಟು ಇಲ್ಲ ಚಲೋನೂ ಇಲ್ಲ, ಚಲೋನೇ ಐತೆ ಅನ್ನೋದು ಮಿಡಲ್ ಕ್ಲಾಸ್ ಮಂದಿಗೆ ಇದೊಂದು ಚಲೋ ಆತಂತ ನಾವು ಅನ್ಬೋದ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ ಇದು ನಾ ಜಲ್ದಿನ ವಿಡಿಯೋ ಮಾಡಿದ್ನಿ, ಇನ್ನ ನಂಗೆ ಇದ್ರ ಬಗ್ಗೆ ಡೀಟೇಲ್ದಾಗ ಗುರ್ತಾತಂದ್ರೆ ಇನ್ನೂ ಅನ್ನ ಇದ್ರ ಬಗ್ಗೆ ವಿಡಿಯೋ ಮಾಡ್ತೇನೆ. ತಿಳಿತ್ರಿ. ಓವರ್ ಆಲ್ ವೀಕ್ಷಕರೇ ಯಾವ ವಸ್ತುಗಳ ಬೆಲೆ ಹೆಚ್ಚಾದ ಕಡಿಮೆ ಆತ ಇದು ಒಂದ್ಸಲ ಹೇಳ್ಬಿಡ್ತೇನೆ. ನೋಡ್ಬೋದಾ ಎಲ್ ಸಿ ಡಿ ಟಿ ವಿದ ಕಡಿಮೆ ಆಗೈತಿ ಬೆಲೆ, ಕ್ಯಾನ್ಸರ್ ರಿಲೇಟೆಡ್ ಔಷಧಗಳದ್ದು ಬೆಲೆ ಕಡಿಮೆ ಆಗೈತಿ, ಇ ವಿ ಕಾರ್ಸದ ಬೆಲೆ ಕಡಿಮೆ ಆಗೈತಿ, ಮೊಬೈಲ್ದ ಬೆಲೆ ಕಡಿಮೆ ಆಗೈತಿ, ಚರ್ಮದ ಉತ್ಪಾದನೆ ಮಾಡ್ತಾರಲ್ಲ ರೀ ಅದನ್ನು ಕಡಿಮೆ ಆಗೈತಿ. ಅದ ಕಾರಣ ವೀಕ್ಷಕರೇ ಇವ್ರ ಮ್ಯಾಗು ನಿಮ್ದು ಕಣ್ಣಿರಲಿ. ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ budget ಇದ ಇತ್ತು ಓವರ್ ಆಲ್.
ಈ ವಿಡಿಯೋ ಹೆಂಗೆ ಅನ್ಸಿತ್ತು ಹೇಳ್ರಿ, ನಿಮಗೆ ಕರೆಕ್ಟ್ ತಿಳಿದೈತೆ ಅಂತ ಅನಿಸ್ತೈತಿ. ಏನ್ರಿ ಕ್ವಶನ್ ಇದ್ರೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.